ಪ್ರೀತಿ ಅನ್ನೋದೇ ಹಾಗೆ, ಎಲ್ಲಿ ಹುಟ್ಟುತ್ತದೆ, ಹೇಗೆ ಬಾಡುತ್ತದೆ ಅನ್ನೋದೇ ಗೊತ್ತಾಗಲ್ಲ. ಅದರಲ್ಲೂ ಸೆಲೆಬ್ರಿಟಿಗಳ ಪ್ರೀತಿಯ ಬಗ್ಗೆ ಹೇಳುವುದೇ ಬೇಡ. ಬಿಗ್ ಬಾಸ್ ಮನೆಯೊಳಗೆ ಹೋಗಿ ಬಂದ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋ ಹಾಗೆ ಮೈಸೂರಿನಲ್ಲಿ ಪ್ರಪೋಸ್ ಮಾಡಿದ್ರು. ನಂತರ ಏನಾಯಿತು ಗೊತ್ತೇ ಇದೆ. ಮೊನ್ನೆ ಮೊನ್ನೆ ಕ್ರಿಕೆಟ್ ಮೈದಾನದಲ್ಲಿ ಸ್ಮೃತಿ ಮಂದಾನ ಪ್ರೀತಿ ದೊಡ್ಡ ಸದ್ದು ಮಾಡಿತ್ತು. ಅದಾದ ನಾಲ್ಕು ದಿನಗಳ ನಂತರ ಅದಕ್ಕಿಂತಲೂ ದೊಡ್ಡ ಸದ್ದು ಮಾಡಿದ್ದು ಮದುವೆ ರದ್ದುಗೊಂಡಿದ್ದು. ಪ್ರೀತಿ ಹುಟ್ಟೋದು ಸುಲಭ, ಆದರೆ ಕಾಪಾಡಿಕೊಳ್ಳೋದು ಕಷ್ಟ. ಇಷ್ಟೆಲ್ಲ ಪೀಠಿಕೆ ಯಾಕಂದ್ರೆ ಕಿರುತೆರೆಯ ಸುಂದರ ಜೋಡಿಯೊಂದು ಇದೀಗ ಜೋಡಿ ಹಕ್ಕಿಗಳಂತೆ ಅನ್ನೋ ಗಾಸಿಪ್ ಹರಡಿದೆ. ಬಿಗ್ ಬಾಸ್ ಮನೆಯಲ್ಲಿ ಪರಸ್ಪರ ಕಿತ್ತಾಡಿಕೊಳ್ಳುತ್ತಿದ್ದವರು ಇದೀಗ ಸದ್ದಿಲ್ಲದೆ ವಿದೇಶ ಪ್ರವಾಸಗಳಲ್ಲಿ ಬ್ಯುಸಿಯಾಗಿದ್ದಾರಂತೆ. ಹೀಗೆಲ್ಲ ಗಾಸಿಪ್ ಹರಡಿರೋದು ನಮ್ರತಾ ಗೌಡ ಮತ್ತು ಕಾರ್ತಿಕ್ ಮಹೇಶ್ ಬಗ್ಗೆ. ಇವೆಲ್ಲ ಗಾಸಿಪ್ ಅಂತ ನಿರಾಕರಿಸೋಣ ಅಂದ್ರೆ ನಾವಿಬ್ಬರು ಪ್ರೀತಿಯಲ್ಲಿ ಬಿದ್ದಿಲ್ಲ ಅಂತ ಈ ಜೋಡಿ ಎಲ್ಲೂ ಹೇಳಿಲ್ಲ. ಜೋಡಿಯ ಬಗ್ಗೆ ಸಿಕ್ಕಾಪಟ್ಟೆ ಟ್ರೋಲ್ ಆದ್ರೂ ಅಯ್ಯೋ ಹಾಗೆಲ್ಲ ಮಾಡಬೇಡಿ, ಮುಂದೆ ನಮಗೊಂದು ಬದುಕಿದೆ ಅಂತಾನೂ ಹೇಳ್ತಿಲ್ಲ ಈ ಜೋಡಿ. ಅಲ್ಲಿಗೆ ಇವರಿಬ್ಬರು ಕಮಿಟೆಡ್ ಅನ್ನೋದು ಪಕ್ಕಾ ಆಗಿದೆ. ಅಂದ ಹಾಗೆ ಇಷ್ಟೆಲ್ಲ ಸುದ್ದಿಯಾಗೋದಕ್ಕೆ ಕಾರಣ ನಮ್ರತಾ ಹಾಕಿದ ಒಂದೇ ಒಂದು ಫೋಟೋ. ಪುಟ್ಟಗೌರಿ ಮದುವೆ, ನಾಗಿಣಿ ಹಾಗೂ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಖ್ಯಾತಿಯ ನಮ್ರತಾ ಗೌಡ ಅವರು ಇತ್ತೀಚೆಗೆ ವಿದೇಶಕ್ಕೆ ಹೋಗಿದ್ರು. ಆ ವೇಳೆ ಕಾರ್ತಿಕ್ ಮಹೇಶ್ ಕೂಡ ಇದ್ರು ಅನ್ನೋದು ಸುದ್ದಿ. ಟೂರ್ ಅಂದ ಮೇಲೆ ಫೋಟೋ ತೆಗೆಸಿಕೊಳ್ಳುವುದು ಮಾಮೂಲಿ. ಹೀಗೆ ಟೂರ್ ಸಂದರ್ಭದಲ್ಲಿ ಒಬ್ಬರ ಕೈ ಹಿಡಿದ ಫೋಟೋವೊಂದನ್ನ ನಮ್ರತಾ ತಮ್ಮ ಸಾಮಾಜಿಕ ಜಾಲತಾಣ ಖಾತೆಯಲ್ಲಿ ಹಂಚಿಕೊಂಡಿದ್ದರು. ಅಷ್ಟೇ, ನೆಟ್ಟಿಗರು ಪತ್ತೇದಾರಿ ಕೆಲಸಕ್ಕೆ ಕೈ ಹಾಕಿದ್ರು. ಫೋಟೋದಲ್ಲಿ ಕಾಣಿಸಿಕೊಂಡ ಕೈಯಲ್ಲಿರುವ ಬ್ಲ್ಯಾಕ್ ಬ್ಯಾಂಡ್ ಹಾಗೂ ಕಾರ್ತಿಕ್ ಮಹೇಶ್ ಹಾಕಿಕೊಂಡ ಬ್ಯಾಂಡ್ ಎರಡು ಸೇಮ್ ಟು ಸೇಮ್ ಅನ್ನೋದನ್ನ ಪತ್ತೆ ಹಚ್ಚಿದ್ದಾರೆ. ಇನ್ನು ಈ ಬಗ್ಗೆ ಕಾರ್ತಿಕ್ ಅವರನ್ನ ಕೇಳಿದ್ರೆ ಆ ರೀತಿ ಏನೂ ಇಲ್ಲ, ಆ ರೀತಿ ಇದ್ರೆ ನಾವೇ ಹೇಳ್ತೀವಿ, ಅಭಿಮಾನಿಗಳು ಅವರ ಖುಷಿಗೆ ಹೀಗೆಲ್ಲ ಮಾಡುತ್ತಿದ್ದಾರೆ, ಈ ರೀತಿಯ ಪೋಸ್ಟ್ ನೋಡಿದಾಗ ನನಗೂ ಖುಷಿಯಾಗುತ್ತದೆ ಅನ್ನುತ್ತಲೇ ನಾಚಿ ನೀರಾಗಿದ್ದಾರೆ.
Our hearts beat to the city streets. We began to feel the fire.
We rise like
ಇನ್ನುಳಿದಂತೆ ನಮ್ರತಾ ಮನೆಯ ಕಾರ್ಯಕ್ರಮಕ್ಕೆ ಕಾರ್ತಿಕ್ ಮಹೇಶ್ ಕುಟುಂಬ, ಕಾರ್ತಿಕ್ ಮನೆಯ ಕಾರ್ಯಕ್ರಮಕ್ಕೆ ನಮ್ರತಾ ಗೌಡ ಬಂದು ಹೋಗೋದು ಮಾಮೂಲಿ. ಜೊತೆಗೆ ಇವರಿಬ್ಬರ ಹುಟ್ಟುಹಬ್ಬಕ್ಕೆ ಪರಸ್ಪರ ಇವರಿಬ್ಬರು ಸ್ಪೆಷಲ್ ಶುಭಾಶಯಗಳನ್ನು ಕೂಡ ತಿಳಿಸಿದ್ರು. ಅಲ್ಲಿಗೆ ಬಿಗ್ ಬಾಸ್ ಮನೆಯ ಮತ್ತೊಂದು ಜೋಡಿ ಹಸೆಮಣೆಯನ್ನ ಶೀಘ್ರದಲ್ಲೇ ಏರಲಿದೆ ಅನ್ನೋದು ಗಾಂಧಿನಗರ.
wild, never sleep, never stop. As we shout from the top, we're gonna, we're gonna be.